ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಭಾರತ ಸರ್ಕಾರದ ಮಾಜಿ ವಿದೇಶಾಂಗ ಸಚಿವರು ಇವರು ನಿನ್ನೆ ತಡರಾತ್ರಿ ತಮ್ಮ ನಿವಾಸದಲ್ಲಿ ಮರಣ ಹೊಂದಿದ್ದು, ಈ ಒಂದು ಸಂದರ್ಭದಲ್ಲಿ ಅವರ ಹುಟ್ಟೂರಾದ ಸೋಮನಹಳ್ಳಿಯ ಒಂದು ಕಾಫಿ ಡೇ ಪಕ್ಕದ ಈ ಜಾಗದಲ್ಲಿ ದರ್ಶನಕ್ಕೆ ಮತ್ತು ಅಂತ್ಯಕ್ರಿಯೆಗೆ ಈಗಾಗಲೇ ಜಾಗವನ್ನು ಗುರುತಿಸಲಾಗಿದೆ. ಯಾವ ಟೈಮ್ನಲ್ಲಿ ಬರ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ನಿರ್ಧಾರ ಇನ್ನೂ ಆಗಬೇಕಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಪೊಲೀಸ್ ಭದ್ರತೆಯನ್ನು ನಾವು ಈಗಾಗಲೇ ಸಾಕಷ್ಟು ಕ ಜಿಲ್ಲೆಗಳಿಂದ ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ಸಿಬ್ಬಂದಿಗಳನ್ನು ಉಪಯೋಗಿಸಿಕೊಂಡು ಬಂದೋಬಸ್ತ್ ಪ್ಲ್ಯಾನನ್ನು ಮಾಡಿದ್ದೀವಿ. ಮುಖ್ಯವಾಗಿ ವಿ ವಿ ಐ ಪಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಪಕ್ಷಾತೀತವಾಗಿ ಬರುವುದರಿಂದ ನಾಳೆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬಂದೋಬಸ್ತನ್ನು ಮಾಡಬೇಕಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು ಮತ್ತು ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ಅದಕ್ಕೆ ಸಹಿತ ಸಹ ನಾವು ಪ್ರತ್ಯೇಕವಾಗಿ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಟ್ಟಾರೆಯಾಗಿ ಎಲ್ಲ ತಯಾರಿಯನ್ನು ಈಗಾಗಲೇ ಮಾಡಲಾಗ್ತದೆ ಸರ್.
ಸರ್, ಕಿರಿದಾದ ರಸ್ತೆ ಇದೆ, ಟ್ರಾಫಿಕ್ ಜಾಮ್ ಆಗಂಥದ್ದು ಅದು ಆಗಲ್ವಾ?
ಇಲ್ಲ, ಅದಕ್ಕೆ ನಾವು ಈಗಾಗಲೇ ಪಬ್ಲಿಕ್ ವಾಹನಗಳಿಗೆ ಮತ್ತು ವಿ ವಿ ಐ ಪಿ ವಾಹನಗಳಿಗೆ ಪ್ರತ್ಯೇಕವಾದ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಪ್ರತ್ಯೇಕವಾದ ರಸ್ತೆಯನ್ನು ಈಗಾಗಲೇ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಮತ್ತು ಮೆ ಮುಖ್ಯ ರಸ್ತೆಯಿಂದ ಒಳಗಡೆ ವಿ ವಿ ಐ ಪಿ ವಾಹನಗಳಿಗೆ ಮಾತ್ರ ಬಿಟ್ಟು ಉಳಿದ ವಾಹನಗಳನ್ನು ಹೊರಗಡೆನೇ ತೆಗೆದುಕೊಂಡು ಹೋಗಿ ಅಲ್ಲಿ ಪ್ರತ್ಯೇಕ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ಸಾರ್ವಜನಿಕರ ವೀಕ್ಷಣೆಗೆ ಅಂತಿಮ ದರ್ಶನಕ್ಕೆ ಏನಿದೆ ಅದನ್ನು ಬ್ಯಾರಿಕೇಡನ್ನು ಮುಖಾಂತರ ವಿ ವಿ ಐ ಪಿಗಳಿಗೆ ಮತ್ತು ಕುಟುಂಬ ಸದಸ್ಯರಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ಸಾರ್ವಜನಿಕರು ಮುಕ್ತವಾಗಿ ಒಂದು ಅಂತಿಮ ದರ್ಶನ ಪಡೆಯುವ ನಿಟ್ಟಿನಲ್ಲಿ ಎಲ್ಲ ರೀತಿಯಿಂದ ವ್ಯವಸ್ಥೆಯನ್ನು ಮಾಡ್ತೇವೆ.
ಹೈವೇ ಏನಾದ್ರು ಡೈವರ್ಟ್ ಆಗುತ್ತಾ ಸರ್? ಯಾಕಂದ್ರೆ ಈ ಕಡೆ ಬ- ಇದೇ ಮೇನ್ ರೋಡ್ ಪಕ್ಕದಲ್ಲೇ ಇರುವಂಥದ್ದು ಜಾಗ.
ಇಲ್ಲ, ಅದನ್ನು ನಾವು ನೋಡ್ಕೊಂಡು ಡಿಸಿಷನ್ ಮಾಡ್ತೀವಿ. ಯಾವ ಥರ ಮೂಮೆಂಟ್ ಇರ್ತದೆ, ಜನ ಮೂಮೆಂಟು, ವಾಹನಗಳ ಮೂಮೆಂಟು ಯಾವ ಥರ ಇರ್ತದೆ ಅದು ನೋಡಿಕೊಂಡು ಡೈವರ್ಷನ್ ಕೊಡಬೇಕಾದ ಅವಶ್ಯಕತೆ ಬಂದಲ್ಲಿ ಅದನ್ನು ಸಹಿತ ನಾವು ಮಾಡ್ತೇವೆ.
ನಾಳೆ ಅದು ನಿರ್ಧಾರ ಆಗುತ್ತೆ.
ಸದ್ಯ ಮಧ್ಯಾಹ್ನದ ಹೊತ್ತಿಗೆ ನಿರ್ಧಾರ ಆಗ್ತದೆ ಮತ್ತು ನಾಳೆ ಅಂತ್ಯಕ್ರಿಯೆ ಇದೆ ಅಂತೇಳಿ ಈಗ ಸದ್ಯದ ಮಾಹಿತಿ ಪ್ರಕಾರ ಗೊತ್ತಾಗಿದೆ.
ಎಷ್ಟು ಜನ ಸಿಬ್ಬಂದಿಗಳು ನಿಯೋಜನೆ ಆಗಿದೆ ಸರ್?
ನಾವು ಈಗಾಗಲೇ ಒಂದು ಮುನ್ನೂರು ಜನಕ್ಕೆ ಸಿಬ್ಬಂದಿಯವರಿಗೆ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ಹೆಚ್ಚಿನ ಸಂಖ್ಯೆಯಲ್ಲಿ ವಿ ವಿ ಐ ಪಿಗಳು ನಾಳೆ ದಿನ ಬರುವ ಸಾಧ್ಯತೆ ಇರೋದರಿಂದ ನಾಳೆ ಇನ್ನೂ ಹೆಚ್ಚಿನ ಹೆಚ್ಚಿನ ಸಿಬ್ಬಂದಿಗಳನ್ನು ನಾವು ಹೊರ ಜಿಲ್ಲೆಗಳಿಂದ ತರಿಸುವ ಒಂದು ವ್ಯವಸ್ಥೆಯನ್ನು ಸಹಿತ ಮಾಡ್ತಾಯಿದ್ದೀವಿ. ನಮ್ಮ ಮಾನ್ಯ ಡಿ ಐ ಜಿ ಸಾಹೇಬರು ಸಹಿತ ಈಗ ವಿಸಿಟ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅದು ಬಂದ ಮೇಲೆ ಮುಂದಿನ ನಿರ್ಧಾರ ಕೈಗೊಳ್ತೀವಿ. Thank you.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.